ಸಮಾರಂಭದ ಅಧ್ಯಕ್ಷರೇ, ವೇದಿಕೆ ಮೇಲಿನ ಗಣ್ಯರೇ, ಇವತ್ತು ನಾನು ಇದು ಎರಡನೇ ಬಾರಿ ನಾನು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಈ ಜಾಗದಲ್ಲಿ ಬರ್ತಾ ಇದ್ದೀನಿ. ನಾಗರಾಜರವರು ಹಿಂದೆಮ್ಮೆ ಮೊದಲನೇ ಬಾರಿಗೆ ಕಾರ್ಯಕ್ರಮ ಮಾಡಿದಾಗ ನಮ್ಮನ್ನು ಆಹ್ವಾನಿಸಿದ್ರು, ಅವರು ಮತ್ತು ಅವರ ತಂಡದವರು. ಈ ಬಾರಿ ನವೆಂಬರ್ 1ನೇ ತಾರೀಕೆ ಫೋನ್ ಮಾಡಿದ್ದಾರೆ. ಡಿಸೆಂಬರ್ 30ನೇ ತಾರೀಕಿಗೆ ಇಟ್ಕೊಳ್ತೀವಿ, ನೀವು ಬರಲೇಬೇಕು ಅಂತ ಹೇಳಿ ಮುಂಚಿತವಾಗಿ ಡೇಟನ್ನು ಇಟ್ಟಿದ್ದರು. ಆದರೆ ಆ ದಿನಾಂಕವನ್ನು ಬದಲಾವಣೆ ಮಾಡಿ ಇವತ್ತಿದೆ, ನೀವೆಲ್ಲೂ ಕೂಡ ಕಾರ್ಯಕ್ರಮ ಇದ್ದರೆ ಹೋಗಬಾರ್ದು, ಬರಲೇಬೇಕು ಅಂತ ಹೇಳಿದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ನಾವು ಆಗಮಿಸಿದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕಾದ್ರೆ, ಮಾಡಬೇಕಾದ್ರೆ ಶ್ರಮ ಇರ್ತದೆ, ಪರಿಶ್ರಮಗಳಿರ್ತದೆ. ಅವೆಲ್ಲವನ್ನು ಈ ಒಬ್ಬ ಮನುಷ್ಯನಿಗೆ ಅವಮಾನ ಅಪಮಾನ ಎಲ್ಲ ಸಹಿಸ್ಕೊಂಡ ಮೇಲೆ ಸನ್ಮಾನ ಆಗೋದು, ಮೊದಲೇ ಸನ್ಮಾನ ಆಗೋದಿಲ್ಲ. ಅದರಿಂದ ಒಂದು ಕಾರ್ಯಕ್ರಮದಲ್ಲಿ ಜನ ಬರ್ತಾರೆ, ಜನ ಬಿಡ್ತಾರೆ, ಅದು ಬೇರೆ ಪ್ರಶ್ನೆ. ನಾವು ನಮ್ಮ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋ ನಿಷ್ಠೆ ಇಟ್ಕೊಂಡಿದ್ದಾರಲ್ಲ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ, ಇದನ್ನು ನಾವು ಶ್ಲಾಘಿಸಬೇಕಾಗ್ತದೆ. ಇವತ್ತು ಒಂದು ತಾಯಿ ತನ್ನ ಮಗುವನ್ನು ತೊಟ್ಟಲಿಗೆ ಹಾಕಿ ತೂಗೋದು ಮಾತ್ರ ಅಲ್ಲ, ಅದಕ್ಕೆ ಹಚ್ಚಿ ಮಲಗಿಸೋದು ಮಾತ್ರ ಅಲ್ಲ, ಹಾಲು ಉಣಿಸೋದು ಮಾತ್ರ ಅಲ್ಲ, ತನ್ನ ಕೈಯನ್ನು ತೊಟ್ಟಿಲಾಗಿಸಿ, ಕಣ್ಣನ್ನು ಬೆಳಕಾಗಿಸಿ, ರಕ್ತವನ್ನೇ ಹಾಲಾಗಿಸಿ ಉಣಿಸಿ ಬೆಳೆಸ್ತಾಳೆ ಮಗುವನ್ನ. ಹಾಗೆ ನಮ್ಮ ಈ ಕರ್ನಾಟಕ ಮಾತೆ ಕರ್ನಾಟಕದ ಪ್ರತಿಯೊಂದು ಜನಗಳನ್ನು, ಕಳ್ಳರಿರ್ಬೋದು, ಸುಳ್ಳರಿರ್ಬೋದು, ಮೋಸ ಮಾಡಿದರಿರ್ಬೋದು, ವಂಚಕರಿರ್ಬೋದು, ಯಾರೇ ಇರ್ಬೋದು, ತಂದೆಗೆ ತಾಯಿಗೆ ಮಕ್ಕಳು ಯಾವ ತಪ್ಪಿನ ದಾರಿ ಹಿಡಿದಿದ್ದರೂ ಕೂಡ ಅದನ್ನು ನಾಲ್ಕು ಜನರ ಮುಂದೆ ಹೇಳ್ಕೊಳ್ಳೋದಿಲ್ಲ. ಅವನು ಕಳ್ಳ, ಅವನು ಸುಳ್ಳ ಅಂತೇಳಿ ಮನೇಲಿ ಬೈತಾರೆ. ಐ ನೀನು ಕಳ್ಳ ಕಣೋ, ಹೊರಗಡೆ ಕೆಟ್ಟ ಮಾತು ಕೇಳಬೇಡ, ನಾನಲ್ಲಿ ಸಮಜಾಯಿಸಿ ಬಂದಿದ್ದೀನಿ, ಒಳ್ಳೇದಾಗಿರಬೇಕು ಅಂತ ಹೇಳ್ತಾರೆ. ಹಾಗೆ ಈ ಕರ್ನಾಟಕ ಮಾತೆ ನಮ್ಮೆಲ್ಲರನ್ನ ಆಕೆಯ ಒಡಲಲ್ಲಿರ್ತಕ್ಕಂಥ ನೀರು, ಆಕೆಯ ಒಡಲಲ್ಲಿ ಇದ್ದ ಮಣ್ಣನ್ನು ನಮಗೆ ಆಹಾರವಾಗಿ ಕೊಟ್ಟು ಗಿಡ ಮರಗಳನ್ನು ಕೊಟ್ಟು ಅದರ ನೆರಳಲ್ಲಿ ನಮ್ಮನ್ನು ಸಾಕಿದ್ದಕ್ಕೆ ನಾವು ಪ್ರತಿಫಲವಾಗಿ ಕೊಡಬೇಕಾಗಿದ್ದು ಆ ನೆಲದ ಭಾಷೆಗೆ, ಆ ನೆಲದ ಜಲಕ್ಕೆ, ಆ ನೆಲದ ಮಣ್ಣಿಗೆ ನಾವು ಗೌರವವನ್ನು ಕೊಡಬೇಕಾಗ್ತದೆ. ಆದ್ದರಿಂದ ಇದನ್ನೆಲ್ಲ ಗೌರವ ಕೊಡಬೇಕು ಅಂದರೆ ನಮ್ಮ ಆಡುಭಾಷೆ ಏನಿದೆ, ಕನ್ನಡ ಅಂತ ಏನಿದೆ, ಬರೀ ನವೆಂಬರಲ್ಲಿ ಮಾತ್ರ ಇರದೆ ನಮ್ಮ ಮನದಲ್ಲಿ ತುಂಬಿ ಆ ಕನ್ನಡವನ್ನು ದೃಢಪಡಿಸಬೇಕಾಗ್ತದೆ, ಎತ್ತಿ ಹಿಡಿಬೇಕಾಗ್ತದೆ. ಈಗ ತಾನೇ ಲತಾ MR ಅವರು, AR, ಸಾರಿ ಲತಾ AR ಅವರು ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಆಗ್ಬೇಕಾದ್ರೆ ಒಂದು ಮಾತಂದರು, ನಾನು ಈ ನೆಲದ ಮಗಳು, ನಾನು ಈ ಊರಿನ ಮಗಳು, ನಾನು ಎಷ್ಟು ಪ್ರಶಸ್ತಿ ಪಡೆದಿದ್ದೀನಿ, ನನಗೆ ಗೌರವ ಇಲ್ಲ ಅಂದರೆ ನನಗೆ ಬೇಜಾರಾಗೋದಿಲ್ವಾ ಅಂತ. ಖಂಡಿತ ಪ್ರಶಂಸೆ ಮಾಡಲೇಬೇಕು. ಬೆಡಗು ಭಿನ್ನಾಣವಿಲ್ಲದ ಆತಿಥ್ಯ ಕರೆತಂದು ಕಡೆಯಿಂದ ಅಡಿ ಇಟ್ಟಂತೆ ಅಂತ ಆಗ್ತದೆ. ಅದರಿಂದ ಆ ಬೆಡಗು ಭಿನ್ನಾಣಗಳು ಬೇಕು, ಅವರನ್ನು ಗೌರವಿಸಬೇಕು. ಅವರಿಗೆ ಇನ್ನೂ ಹುರುಪು ಬರ್ತದೆ, ಹುಮ್ಮಸ್ಸು ಬರ್ತದೆ. ಕನ್ನಡದಲ್ಲಿ ನಾನೇನಾದರೂ ಬರೀಬೇಕು, ಕನ್ನಡದಲ್ಲಿ ಏನಾದರೂ ಒಂದು ಹೊಸತನವನ್ನು ತೋರಬೇಕು ಅಂತ ಬರ್ತದೆ. ಯಾರಲ್ಲಿ ಕುವೆಂಪು ಇದ್ದಾರೆ, ಯಾರಲ್ಲಿ ಕಾರಂತರಿದ್ದಾರೆ, ಯಾರಲ್ಲಿ ಮಹಾಕವಿಗಳಿದ್ದಾರೆ ಅಂತ ಹೇಳಿ ಯಾರಿಗೂ ಗೊತ್ತಿರೋದಿಲ್ಲ. ಅದರಿಂದ ಅದನ್ನು ಹೊರಹಾಕಬೇಕು ಅಂತ ಹೇಳಿದರೆ ಅವರಿಗೆ ನಾವು ಪುರಸ್ಕಾರಗಳನ್ನು ಕೊಟ್ಟಾಗ ಮಾತ್ರ ಸಾಧ್ಯ ಆಗ್ತದೆ. ಆದ್ದರಿಂದ ಅಂತಹ ಪುರಸ್ಕಾರಗಳನ್ನು ಕೊಡಬೇಕು ಅಂತ ಹೇಳಿ ಉಮೇಶ್ರವರು ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿ ನಾಗರಾಜರವರು ಹೇಳ್ತಾ ಇದ್ರು. ಹಾಗೆ ಎಲ್ಲ ಅಂತಹ ಸಹಕಾರಗಳನ್ನು ಕೊಟ್ಟಾಗ ಇಂತಹ ಪ್ರಬುದ್ಧತೆ ಮತ್ತು ಅವರಲ್ಲಿರ್ತಕ್ಕಂಥ ಪ್ರತಿಭೆ ಹೊರಬಂದು ನಮ್ಮ ನಾಡಿನ ಹಿರಿಮೆ ಹೆಚ್ಚಾಗ್ತದೆ, ಸ್ವರ್ಣಾಕ್ಷರದಲ್ಲಿ ಬರೆದಿಡುವಂತಹ ವಿಚಾರಗಳು ಬರ್ತವೆ. ಯಾವತ್ತೂ ಕೂಡ ನಾವು ಅದನ್ನು ಮೊದಲು ಆಲೋಚನೆ ಮಾಡಬೇಕಾಗಿದ್ದೇನಪ್ಪ ಅಂತ ಹೇಳಿದರೆ, ಸತ್ಯನಿಷ್ಠೆಯಿಂದ ನಾವು ಮಾಡಿದ್ದೇ ಕಾರ್ಯ ಸತ್ಯನಿಷ್ಠೆಯಿಂದ ಇತ್ತು ಅಂತ ಹೇಳಿದರೆ ಅದು ಸ್ವರ್ಣಾಕ್ಷರದಲ್ಲಿ ಬಂದೇ ಬರ್ತದೆ, ಉಳಿದೇ ಉಳಿತದೆ, ಪ್ರತಿಯೊಬ್ಬರಲ್ಲೂ ಕೂಡ ಉಳಿತದೆ. ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲರ ಮನ ತಣಿಸಬೇಕು, ಒಳಿತನ್ನು ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಹೊರಟಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮತ್ತು ಈ ಹೋಬಳಿ ಮಟ್ಟದ ಎಲ್ಲ ಕಾರ್ಯಕರ್ತರಿಗೂ ಕೂಡ ದೇವರು ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಡಲಿ, ಸಂಪತ್ತನ್ನು ಕೊಡಲಿ, ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಇಂತಹ ಕಾರ್ಯಕ್ರಮಗಳನ್ನು ಮಾಡಿ ಕನ್ನಡದ ಅಭಿಮಾನವನ್ನು ಹೆಚ್ಚು ಉಳಿಸುವಂಥ ಶಕ್ತಿ ಕೊಡಲಿ. ಭಾಷೆ, ನಾವು ಯಾವ ಭಾಷೆ ಕಲಿತರೂ ತಪ್ಪಲ್ಲ, ಆದರೆ ಅವೆಲ್ಲವನ್ನು ಅರ್ಥೈಸ್ಕೊಳ್ಬೇಕು. ಇನ್ನೊಬ್ಬರು ಮಾತಾಡಿದ್ದನ್ನು ಅರ್ಥ ಮಾಡಿಕೊಳ್ಳುವಂತಹ ಚಿಂತನೆಗೆ ಬರಬೇಕು. ಆದರೆ ನಮ್ಮ ಮಾತೃಭಾಷೆಯನ್ನು ನಾವೆಂದೂ ಕೂಡ ಮರಿಬಾರದು. ನಾವು ತಂದೆ ತಾಯಿಯನ್ನು ಯಾವ ರೀತಿ ಮರಿಬಾರದು ಅಂತ ಹೇಳ್ತೀಯೋ ಹಾಗೆ ನಮ್ಮ ಮಾತೃಭಾಷೆಯನ್ನು ಕೂಡ ಮರಿಬಾರದು. ಇವತ್ತು ಕನ್ನಡ ಮಾತೆಯ ಕೊರಳಲ್ಲಿ ಕರಿಮಣಿ ಸರ ಇದ್ದ ಹಾಗೆ ಈ ಕನ್ನಡ.
ಅದನ್ನು ನಾವು ಅರ್ಥೈಸ್ಕೊಳ್ಬೇಕು, ಅದಕ್ಕೆ ಭಾವ ಕೊಡಬೇಕು, ಭಾವಪೂರ್ಣವಾಗಿ ಅದನ್ನು ಅಭಿನಂದಿಸಬೇಕು. ಆಗ ಮಾತ್ರ ಅದು ನಮಗೆ ಶ್ರೇಯಸ್ಸನ್ನು ಕೊಡ್ತದೆ. ನಾವು ಆಡ ಮಾತಿನಲ್ಲೂ ಕೂಡ ರುಚಿ ಇರ್ತದೆ, ಅದು ಇನ್ನೊಬ್ಬರಿಗೂ ಕೂಡ ಹಿತವನ್ನು ಕೂಡ ಕೊಡ್ತದೆ. ಆ ಮಾರ್ಗದರ್ಶನದಲ್ಲಿ ನಡೀಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಅದರಿಂದ ಆ ರೀತಿ ಆಗಲಿ, ಎಲ್ರಿಗೂ ಕೂಡ ಶ್ರೇಯಸ್ಸು ಸಿಕ್ಕಲಿ ಅಂತ ಹೇಳಿ ಆದಿಶಕ್ತಿ ಶ್ರೀ ಬನ್ನಿಮಹಂಕಾಳಿ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಸಕಲರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.